ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ರೀ. I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ನಾನು ವೆಜಿಟೇಬಲ್ ಪಡ್ಡು ಯಾವ ಥರ ಮಾಡೋದಂತೇಳಿ ತೋರಿಸ್ಕೊಡಕತ್ತೀನಿ ರೀ. ಈ ರೆಸಿಪಿ ನಿಮ್ಗೆ ಇಷ್ಟ ಆಯ್ತಂದ್ರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ. ಇಲ್ಲಿ ನಾನು ದೋಸೆ ಮಾಡೋಕೆ ಹಿಟ್ಟೇನು ರೆಡಿ ಮಾಡ್ಕೊಂಡಿರ್ತೀವ್ರಲ್ಲ, ಅಕ್ಕಿ ಮತ್ತು ಉದ್ದಿನ ಬೇಳೆ ನೆನೆ ಇಟ್ಟಿರ್ತೀವ್ರಲ್ಲ, ಅದ ಹಿಟ್ಟು ರೀ. ಅದ ಹಿಟ್ಟಿಗೆ ನಾನೀಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಸ್ವಲ್ಪ ಸಕ್ಕರೆ ಹಾಕಾಕತ್ತೀನಿ ರೀ. ಸಕ್ಕರೆ ಹಾಕೋದ್ರಿಂದ ಟೇಸ್ಟು ಚಲೋ ಇರ್ತೈತಿ ಮತ್ತು ಕಲರ್ ಕೂಡ ಚೆನ್ನಾಗಿ ಬರ್ತೈತಿ ರೀ. ಹಾಗೆ ಒಂದು ಸ್ವಲ್ಪ ಜೀರಿಗೆ ಹಾಕೀನಿ ರೀ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಭಾಳ ಮಸ್ತ್ ಇರ್ತೈತಿ ರೀ. ಮಕ್ಕಳಿಗೆ ಟಿಫನ್ ಬಾಕ್ಸ್ಗೆ ನಾವು ಏನು ಮಾಡಿ ಕೊಡೋದು, ಹಾಗೆ ಮತ್ತು ಹೆಲ್ದಿ ಕೂಡ ಆಗಿರಬೇಕು, ಮಕ್ಕಳು ಕೂಡ ಇಷ್ಟಪಟ್ಟು ತಿನ್ಬೇಕು ರೀ. ಅದಕ್ಕೆ ಈ ಥರ ನೀವು ಟಿಫನ್ ಬಾಕ್ಸ್ಗೂ ಕೊಡ್ಬೋದು ಅಥವಾ ಸ್ನ್ಯಾಕ್ಸ್ ಟೈಪ್ ಮಾಡಿ ಕೂಡ ನೀವು ಮಕ್ಕಳಿಗೆ ಕೊಡ್ಬೋದು. ಇದಕ್ಕೆ ನಾನು ವೆಜಿಟೇಬಲ್ ನೋಡ್ರಿ ಏನೇನು ತೊಗೊಂಡೇನಂದ್ರೆ, ಒಂದು ಈರುಳ್ಳಿ, ಆಗ ಟೊಮೆಟೊ ಮತ್ತು ಕ್ಯಾರೆಟು, ಹಾಗೆ ಕುಕುಂಬರು ಅಂದ್ರೆ ಸೌತೆಕಾಯಿ ರೀ, ಹಸಿ ಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ. ಕ್ಯಾರೆಟ ಮತ್ತು ಸೌತೆಕಾಯಿ ರೀ ಎರಡೂ ನನ್ನ ತುರಿದ್ಬಿಟ್ಟ ಹಾಕೀನಿ ರೀ. ಹಾಗೆ ಈರುಳ್ಳಿ ಮತ್ತು ಟೊಮೆಟೊ ಚಿಕ್ಕದಾಗಿ ಕಟ್ ಮಾಡಿ ಹಾಕೀನಿ. ಹಾಗೆ ಹಸಿ ಮೆಣಸಿನ್ಕಾಯಿ ಕೂಡ ರೀ ಒಂದು ಸ್ವಲ್ಪ ಕಟ್ ಮಾಡಿ ಹಾಕೀನಿ. ನೀವು ಆ ಪೇಸ್ಟ್ ಹಾಕಿರಂದ್ರೆ ಇನ್ನೂ ಚಲೋ ರೀ, ಎಲ್ಲ ಕಡೆ ಖಾರ ಚೆನ್ನಾಗಿ ಆಗ್ತೈತ್ರಿ. ಈರುಳ್ಳಿ ಮತ್ತು ಟೊಮೆಟೊ ಕೂಡ ನೀವು ತುರಿದ್ಬಿಟ್ಟ ಹಾಕೋಬೋದು, ಬಟ್ ಕಟ್ ಮಾಡಿ ಹಾಕಿದ್ರೆ ಕೂಡ ಚೆನ್ನಾಗಿರ್ತೈತ್ರಿ ತಿನ್ನಾಕ. ಬೇಡ ನಾವು ತುರಿದ್ಬಿಟ್ಟು ಹಾಕ್ತೇವತ್ತಂದ್ರೆ ಎಲ್ಲ ತರಕಾರಿಗಳನ್ನು ಕೂಡ ನೀವು ತುರಿಯೋ ಮನೇಲೇ ತುರಿದ್ಬಿಟ್ಟು ಹಾಕೋಬೋದು ರೀ. ಆಮೇಲೆ ಚಂದ ಎಲ್ಲ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಪಡ್ಡು ಮನೆ ಕೂಡ ಇಟ್ಟೇನಿ, ಅದ ಈಗ ಎಣ್ಣೆ ಹಾಕೇನ್ರಿ. ಇವಾಗದ ಚೆನ್ನಾಗಿ ಕಾಯಬೇಕು. ಇದಕ್ಕೆ ನೀವು ತುಪ್ಪ ಕೂಡ ಹಾಕೋಬೋದು ರೀ. ತುಪ್ಪ ಹಾಕಿರಂದ್ರೆ ಇನ್ನೂ ಮಸ್ತ್ ಇರ್ತೈತಿ. ನಾನಿಲ್ಲಿ ಜಾಸ್ತಿ ಎಣ್ಣೆ ಕೂಡ ಯೂಸ್ ಮಾಡಿಲ್ಲ ರೀ. ಒಬ್ಬೊಬ್ರಿಗೆ ಎಣ್ಣೆ ಜಾಸ್ತಿ ತಿನ್ನಾರು ಇರ್ತಾರೋ, ಬೇಕಾದ್ರೆ ನೀವು ಇನ್ನೊಂದು ಸ್ವಲ್ಪ ಜಾಸ್ತಿ ಎಣ್ಣೆ ಕೂಡ ಹಾಕೋಬೋದು ನೋಡ್ರಿ. ಇವಾಗ ಸ್ವಲ್ಪ ಸ್ವಲ್ಪ ಎಲ್ಲ ಮನೆಯೊಳಗೆ ಹಾಕಾಕತ್ತೀನಿ. ಭಾಳ ತುಂಬ ಹಾಕಿತಂದ್ರೆ ಉಬ್ಬಿ ಮತ್ತು ಎಲ್ಲ ಹೊರಗೆ ಬಂದ್ಬಿಡ್ತೈತಿ. ಹಾಗಾಗಿ ನೋಡ್ಕೊಂಡನ ಸ್ವಲ್ಪ ಸ್ವಲ್ಪ ಹಾಕ್ರಿ. ಇದಕ್ಕೆ ಮೇಲ್ಗಡೆ ಒಂದು ಸ್ವಲ್ಪ ಇನ್ನು ಎಣ್ಣೆ ಒಂದು ಸ್ವಲ್ಪ ಹಾಕಿಬಿಟ್ಟು, ಅಡುಗೆ ಎಣ್ಣೆ ರೀ, ಅಡುಗೆ ಎಣ್ಣೆ ಹಾಕಿಬಿಟ್ಟು ಮೇಲ್ಗಡೆ ಒಂದು ಸ್ವಲ್ಪ ಮುಚ್ಚಿಬಿಟ್ರಿ ಅಂದ್ರೆ ಪಡ್ಡು ಚೆನ್ನಾಗಿ ಬೇಯ್ತೈತ್ರಿ. ಉರಿಗೆ ಇದ್ರದ ಪಡ್ಡು ಮಾಡೋ ಮುಂದೆ ಗ್ಯಾಸ್ ಉರಿ ಭಾಳ ಜೋರು ಇಡಬಾರ್ದು ರೀ, ಮೀಡಿಯಮ ಇರಬೇಕು. ನೀವು ಫುಲ್ ಜೋರು ಇಟ್ರಿ ಅಂದ್ರೆ ಮೇಲ್ಗಡೆ ಬೇಯ್ದಿರ್ತೈತ್ರಿ, ಒಳಗಡೆ ಹಸಿ ಕೂಡ ಇರ್ತೈತಿ ಮತ್ತು ಬೇಗನ ಎಲ್ಲ ಕಪ್ಪಾಗಿಬಿಡ್ತಾವು. ನಾನಿಲ್ಲಿ ಮೊದಲಿಗೆ ಮಧ್ಯದಲ್ಲಿ ಏನು ಮುರಿದವ್ರಲೆ ಅದನ್ನು ತಿರುವಿ ಹಾಕ್ತೇನೆ ರೀ. ಯಾಕಂದ್ರೆ ಜಾಸ್ತಿ ಅಲ್ಲಿ ಉರಿನ ಹತ್ತೈತಿ, ಹಾಗಾಗಿ ಮತ್ತು ಬೇಗನ ಎಲ್ಲ ಕಪ್ಪಾಗಿಬಿಡ್ತೈತಿ. ಅದಕ್ಕೋಸ್ಕರ ನಾನು ಒಂದು ಸ್ವಲ್ಪ ಮುಚ್ಚಿದ ಬಳಿಕ ಆಮೇಲೆ ಮಧ್ಯದಲ್ಲಿ ఏంದವ್ರಲೆ ಅವತ್ತನ್ನು ನಾನು ತಿರುವಿ ಹಾಕ್ತಾಯಿದ್ದೀನಿ.
ಆಮೇಲೆ ಮತ್ತೊಂದು ಸ್ವಲ್ಪ ಪ್ಲೇಟ್ ಮುಚ್ಚಿ ಇನ್ನೊಂದು ಸ್ವಲ್ಪ ಬೇಯಿಸ್ರಿ. ಗ್ಯಾಸ್ ಉರಿ ಮೀಡಿಯಮ್ ಇಡ್ರಿ, ಭಾಳ ಜೋರು ಇಡಬೇಡ್ರಿ. ಮಕ್ಕಳಿಗೆ ಟಿಫನ್ ಬಾಕ್ಸಿಗೆ ನೀವು ಕೊಡ್ತ ಬರೀ ಡೈಲಿ ಏನು ಮಾಡೋದು ಅಂತೇಳಿ ಅನಿಸ್ತೈತ್ರಿ. ಹಾಗಾಗಿ ಒಂಥರ ಡಿಫ್ರೆಂಟಾಗಿ ಮಾಡಿಕೊಡ್ಬೋದು ರೀ. ಇವಾಗ ನೋಡಿರಿ, ಮತ್ತು ನಾನು ಎಲ್ಲವನ್ನು ಇವಾಗ ಮತ್ತೆ ತಿರುವಿ ಹಾಕ್ತಾಯಿದ್ದೀನಿ. ನೋಡೋಕೆ ಎಷ್ಟು ಮಸ್ತ್ ಕಾಣತಿತ್ತಲ್ಲ, ತಿನ್ನೋಕ್ಕೂ ಕೂಡ ಅಷ್ಟು ಮಸ್ತ್ ರೀ. ಇದಕ್ಕೆ ನೀವು ಬೇಕಾತಂದ್ರೆ ಕೊಬ್ಬರಿ ಚಟ್ನಿ ಕೂಡ ಮಾಡ್ಕೋಬೋದು. ಏನು ಬೇಡ ಅಂತಂದ್ರೆ ಕೂಡ ನೀವು ಚಾ ಜೋಡ ಕೂಡ ಹಾಗೆ ಕೂಡ ತಿನ್ಬೋದು ರೀ. ಭಾಳ ಅಂದ್ರೆ ಭಾಳ ಮಸ್ತ್ ಇರ್ತೈತೆ ರೀ. ಮತ್ತು ಈ ಕಡೆ ಒಂದು ಸ್ವಲ್ಪ ತಿರುವಿ ಹಾಕಿಬಿಟ್ಟು ಮತ್ತು ಒಂದು ಎರಡು ನಿಮಿಷ ಎರಡು ನಿಮಿಷ ಅಥವಾ ಒಂದು ನಿಮಿಷ ಬೇಯಿಸ್ರಿ, ಚೆನ್ನಾಗಿ ಬೇಯ್ತಾವು ನೋಡ್ರಿ. ಈಗ ನಡುವಿನೂ ಪಡ್ಡು ಬೇದವ್ರಿ. ಇವಾಗ ನೋಡ್ರಿ ಎಲ್ಲ ಪಡ್ಡು ಚೆನ್ನಾಗಿ ಬೇದವ್ರಿ. ಇವಾಗ ನಿಮಗೆ ತೆಗೆದು ತೋರಿಸ್ತೀನಿ ರೀ ಯಾವ ಥರ ಬಂದಾವಂತ ನೋಡ್ಬೋದು. ಕಲರ್ ಕೂಡ ಭಾಳ ಚಂದ ಬಂದೈತ್ರಿ, ಹಾಗೆ ತಿನ್ನಕ್ಕೆ ಕೂಡ ಭಾಳ ಮಸ್ತ್ ಐತ್ರಿ. ನೋಡ್ರಿ ಎಷ್ಟು ಚೆನ್ನಾಗ್ಯಾವ. ಆಗ ಒಳಗೂ ಕೂಡ ಫುಲ್ ಸ್ಮೂತ್ ಇರ್ತೈತಿ. ಯಾಕಂದ್ರೆ ನೀವು ದೋಸೆ ಹಿಟ್ಟು ಯಾವ ಥರ ರೆಡಿ ಮಾಡ್ಕೋತೀರಲ್ಲ ಅದ್ರ ಮೇಲಿಂದ ಇರ್ತೈತಿ. ನೆಕ್ಸ್ಟ್ ವಿಡಿಯೋದಾಗ ನಾನು ತೋರಿಸ್ತೀನಿ ರೀ ದೋಸೆ ಆಗಿರ್ಬೋದು ಫಡ್ ಆಗಿರ್ಬೋದು ಯಾವ ಥರ ರೆಡಿ ಮಾಡ್ಕೋಬೋದು ಅಂತ ಹೇಳಿ. ಒಳಗಡೆ ಕೂಡ ನೋಡ್ರಿ ಚೆನ್ನಾಗಿರ್ತೈತ್ರಿ. ನಿಮ್ಗೆ ಒಂದು ನಾನು ತೋರಿಸ್ತೀನಿ ರೀ. ನೋಡ್ರಿ ಫುಲ್ಲು ಸಾಫ್ಟ್ ಮಸ್ತ್ ಅಂದ್ರೆ ಮಸ್ತ್ ರೀ. ನೋಡ್ರಿ ಕೂಡಲೇ ಬಾಯಾಗ ನೀರು ಬಿಡ್ತೈತ್ರಿ, ಅಷ್ಟು ಮಸ್ತ್ ಆಗಿದಾವ್ರಿ. ಖಂಡಿತ ನೀವು ಟ್ರೈ ಮಾಡಿರಿ. ಹಂಗೆ ಇಷ್ಟ ಆಯ್ತಂದ್ರೆ ವಿಡಿಯೋಗೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ಎಲ್ರಿಗೂ ಬಾಯ್ ಬಾಯ್.